ಇದು ಗಣಪತಿ ಮಂಡಳ ಸದಸ್ಯರಿಗೆ ಹಂಚಿ ಮುಖಂಡರಿಗೆ ಸ್ವಾಗತ ನಮ್ಮ ಅಧಿಕಾರಿಗಳು ಕಮಿಷನರ್ ಸಾಹೇಬರು ನಮ್ಮ ಎಲ್ಲ ಅಖಿಲೇಶಾಮಕ ಸಾಲೆ ಪ್ರತಿಯೊಬ್ಬರಿಗೂ ಸ್ವಾಗತವನ್ನು ವಹಿಸುತ್ತಾರೆ ಇವತ್ತಿನ ಈ ಸಭೆಯ ಉದ್ದೇಶ ಏನಂದ್ರೆ ಸೊ ನಾವು ಇಷ್ಟಪಡೋದ್ದು ಗಣಪತಿ ಹಬ್ಬ ನಮ್ಮ ಪ್ರಮುಖವಾಗಿ ಈ ಗಣಪತಿ ಹಬ್ಬ ಉದ್ದೇಶ ಏನಪ್ಪ ಅಂದರೆ ಈ ಸಭೆಯ ಉದ್ದೇಶ ಒಂದು ಕಾನೂನು ಸುವ್ಯವಸ್ಥೆ ಒಂದು ಲಾ ಏನಪ್ಪ ಅಂದರೆ ಯಾವುದೇ ರೀತಿ ಸಮಸ್ಯೆ ಆಗ್ಬಾರ್ದು ಅದೇ ರೀತಿಯಾಗಿ ಪ್ರತಿಯೊಬ್ರು ಏನು ಅನುಮತಿ ತಗೊಳ್ಬರ್ತೀರಿ ಗಣಪತಿ ಹಬ್ಬದು ಅಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ವಾಲಂಟೀರ್ಸ್ ನೇಮಕ ಮಾಡಬಹುದು ಫಸ್ಟ್ ಅವ್ರು ಹೇಳ್ತಿದ್ದೀನಿ ವಾಲಂಟಿಯರ್ ನೇಮಕ ಮಾಡಬಹುದು ವಾಲಂಟಿಯರ್ ನೇಮಕ ಮಾಡಬಹುದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಫೈರ್ ಎಕ್ಸ್ಟಿಂಗ್ ವಿಷನ್ ಎರಡಾವತ್ತು ಬಲಕವಾಗಿ ಫೈರ್ ಎಕ್ಸ್ಟಿಂಗ್ ವಿಷನ್ ಅಂದ್ರೆ ಇದು ಬರ್ತಲ್ಲ ಸಿಲಿಂಡರ್ ಅವು ಇಟ್ಕೋಬೇಕು ಆಮೇಲೆ ಉಸ್ಕಿನ ಬಕೆಟ್ ಇಟ್ಕೋಬೇಕು ಯಾವ ಸೈಡ್ ಅದು ಕಂಪಲ್ಸರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ವಾಲಂಟ್ರಿ ನೇಮಕ ಮಾಡಬೇಕು ಆಮೇಲೆ ಅಂತ ಕೇಳಿದ್ರೆ ಹೋಗಾರ ನಮ್ಮ ಮ್ಯಾಗಿಂದ್ ಕೊಟ್ಟು ನಾವು ಹಂಡ್ರೆಡ್ ಪರ್ಸೆಂಟ್ ಸಾವಿರ ಜೊತೆ ಮಾತಾಡ್ಕೊಂಡು ಅಂತ ಸಾವಿರ ಜೊತೆ ಸಾವಿರ ಜೊತೆ ಮಾತಾಡ್ಕೊಂಡು ವಾಲಿ ಹೋಗಾರ ಕೊಟ್ಟು ನಾವು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆ ಒಂದೊಂದು ಮಾಡಿ ಕೊಡ್ತೀವಿ ಎಲ್ಲ ಕಡೆ ಕೊಡ್ಲಿಕ್ಕೆ ಮೂರು ಗಣಪತಿ ನಾಲ್ಕು ನಣಪತಿ ಬಿಟ್ಟು ಒಂದೊಂದು ಮಾಡ್ತಾರೆ ಅದೇ ರೀತಿಯಾಗಿ ಸಿಂಗಲ್ ವಿಂಡೋ ಸಿಸ್ಟಮ್ ಇಟ್ಟೈತಿ ನಮ್ಮ ನಗರಸಭೆದಾಗ ಪ್ರತಿಯೊಬ್ರು ಅಲ್ಲಿಂದ ಪರ್ಮಿಷನ್ ತಗೋಬೇಕು ಕೆ ಪಿ ಆಗ್ಬೋದು ನಗರಸಭೆಯಿಂದ ಪೊಲೀಸ್ ಇಲಾಖೆಯಿಂದ ಆಮೇಲೆ ಅನುಮತಿ ಅಲ್ಲಿ ವಾಲಂಟೀರ್ ನೇಮಕ ಮಾಡಬೇಕು ಯಾರು ವಾಲಂಟೀರ್ ಇರೋದಿಲ್ಲ ಆಮೇಲೆ ನಾನು ಆ ಪೆಂಡಲ್ಲ ಕಂಪಲ್ಸರಿ ಏನೇನು ಅನುಮತಿ ತಗೊಂಡಿರ್ತಿಲ್ಲ ಎಲ್ಲಾ ಪತ್ರಗಳು ಅಲ್ಲಿ ಒಂದು ಆಮೇಲೆ ಒಂದು ಪಾಯಿಂಟ್ ಬುಕ್ ಇಡಬೇಕು ಪೊಲೀಸರು ಬಂದಾಗ ಆಫೀಸರ್ಸ್ ಬಂದಾಗ ಕೈ ಮಾಡಿರ್ತಾರೆ ಅದು ವೈಟ್ ಬುಕ್ ಅಂತ ಮಾಡ್ಕೊಬೇಕು ಆಮೇಲೆ ಸಿ ಸಿ ಟಿ ವಿ ಮೇನ್ಲಿ ಸಿ ಸಿ ಟಿ ವಿ ಸಾಧ್ಯವಾದಷ್ಟು ಸಿ ಸಿ ಟಿ ವಿ ಅಳವಡಿಸ್ಕೋಬೇಕು ಸೊ ಶಡ್ ಪ್ರಾಪರ್ ಇವಾಗ ಮಳೆಗಾಲ ಇದೆ ಆ ಶಡ್ ಪ್ರಾಪರ್ ಆಗಿ ಶಡ್ ನಿರ್ಮಾಣ ಮಾಡಬೇಕು ಇವಾಗ ಮಳೆ ಇರುತ್ತೆ ಸ್ವಲ್ಪ ಮ್ಯಾಲೆ ತಗಡ ಆಯಿತು ಸೈಡು ಅದ್ರ ಬಗ್ಗೆ ಎಲ್ಲ ಸರಿಯಾಗಿ ಸರಿಯಾದ ರೀತಿ ಒಂದು ಶಡ್ ಅನ್ನು ಹಾಕೋಬೇಕು ಅದೇ ರೀತಿಯಾಗಿ ಇದು ಕರೆಂಟ್ ಕರೆಂಟ್ ಇಷ್ಟು ಹೇಳಿದ್ರಿ ಕರೆಂಟ್ ಅಂತ ನೋಡ್ಕೊಂಡು ಪ್ರಾಪರ್ ಏನ್ ಆಗುತ್ತೆ ಅದಕ್ಕೆ ಸರ್ ಆಮೇಲೆ ಕ್ಲೀನ್ನೆಸ್ ಬಗ್ಗೆ ಹೇಳಿದ್ರಿ ಸ್ವಚ್ಛತಾ ಬಗ್ಗೆ ಅದು ಕಮಿಷನ್ ಸಾಹೇಬ ಇತ್ತು ನಮ್ಮ ನಗರ ಯಾವತ್ತು ಅದಕ್ಕೆ ಇಲ್ಲ ಅಂತ ಯಾವತ್ತು ಹೇಳಿಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನೇ ಅದು ಸ್ವಚ್ಛತಾ ಇತ್ತು ಹಂಡ್ರೆಡ್ ಪರ್ಸೆಂಟ್ ಸಾಹೇಬರು ಭಾರ ಮಾಡ್ತಾರೆ ಅಂತ ಹೇಳ್ತೀನಿ ಏನು ಆಸೆ ಇರ್ತಾರೆ ಇವಾಗ ಫೈರ್ ಗಾಡಿ ನಿಮ್ಮ ಕಡೆ ಮ್ಯಾಗ್ ಮಾತಾಡಿ ಸರ್ ನಿಮ್ಮ ಸ್ಟೇಷನ್ ಇರೋಕ್ಕಿಂತ ಒಂದು ಸಂಗೋಡ್ ಸರ್ಕಲ್ ಫೈರ್ ಗಾಡಿ ಇದ್ರೆ ಚೆನ್ನಾಗಿರುತ್ತೆ ಇದು ಹಬ್ಬ ಮುಗಿಯವರಿಗೆ ಇಲ್ಲ ಮಾಡಿ ಸರ್ ಅದ್ರ ಅಲ್ಲಿಂದ ಬರುವಾಗ ಮತ್ತ ಸಮಸ್ಯೆ ಯಾವಾಗ ಟೈಮ್ ಏನಾಗುತ್ತೆ ಗೊತ್ತಿಲ್ಲ ಒಂದು ಕೋರ್ಸ್ ನಮ್ಮ ಸಂಗೋಡ್ ಸರ್ಕಲ್ ಗಾಡಿ ನಿಲ್ಸಿದ್ರೆ ಅದು ಪಾಯಿಂಟ್ ಆಫ್ ಇದೆ ಮಿಡಲ್ ಪಾಯಿಂಟ್ ಇದೆ ಆಟ್ ಆಫ್ ಗೋಕಾಲ್ ಸರ್ಕಲ್ ಅಲ್ಲಿ ಬಂದ್ರೆ ಅಲ್ಲ ಕಡೆ ಎಲ್ಲೇ ಸಮಸ್ಯೆ ಆದ್ರೂ ಇಮಿಡಿಯೇಟ್ಲಿ ಜೊತೆ ಆಮೇಲೆ ಕಂಪಲ್ಸರಿ ಇರಬೇಕು ಇನ್ನೊಂದು ಯಾರಾದರೂ ಕೂಡದು ಗಲಾಟೆ ಮಾಡೋದಾಗಲಿ ಬೇರೆ ಜಾತಿ ಜಾತ್ರೆ ನಿಂದೆ ಮಾಡೋದಾಗಲಿ ನಾವು ಮರಳಿಗೆ ಹೋಗಾಗ ಅಲ್ಲಿ ಇಲ್ಲಿ ಏನೋ ಯಾರ ರೀತಿ ಮಾಡಿ ರೆಸ್ಪಾಗಿರುತ್ತೆ ಮುಂದಿನ ವರ್ಷ ಫಸ್ಟ್ ಆಗ ಹೇಳ್ತಾ ಇದ್ದೀನಿ ಒಂದು ವರ್ಷ ಲಕ್ಷ್ಮೀ ದೇವ್ರ ಜಾತ್ರೆ ಇದೆ ನಾವಂತೂ ಮೂರು ಸಾವಿರ ಜನ ಟಾರ್ಗೆಟ್ ಮಾಡಿದ್ದೀವಿ ಫಸ್ಟ್ ನಾವು ಹೇಳ್ತಾ ಇದ್ದೀನಿ ಮೂರು ಸಾವಿರ ಜನ ಟಾರ್ಗೆಟ್ ಮಾಡಿದ್ವಿ ಇದೇ ಇರೋದೇ ಇವ್ರಿಗೆ ಗಡಿಪಾರು ಮಾಡಬೇಕು ದಯವಿಟ್ಟು ಹೇಳ್ತಾ ಇದ್ದೀನಿ ಯಾರೂ ಆ ರೀತಿ ಆಸ್ಪತ್ರೆ ಕೊಡೋಂಗಿಲ್ಲ ನಿಮ್ಮ ಮೆಂಬರ್ ಕಮಿಟಿಯವ್ರಿಗೆ ಹೇಳಿ ನಿಮ್ಮ ಯಾವ ಹುಡುಗರು ಇರ್ತಾವೆ ಎಲ್ಲ ಡಿಸ್ಕಷನ್ ಮಾಡ್ಕೊಳ್ಳಿ ನಮಗೆ ಗಣಪತಿ ಹಬ್ಬ ಶಾಂತ ಹೋಗ್ತದ ಮುಂದೆ ಲಕ್ಷ್ಮೀ ದೇವ್ರ ಜಾತ್ರೆ ಶಾಂತಿ ಹೋಗ್ಬೇಕು ಯಾರಾದರೂ ಬಾಲ ಬಿಚ್ಚಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಾಕ್ ಬಿಡೋದು ಇವಾಗ ಹೇಳ್ತೀನಿ ಮೂರು ಸಾವಿರ ನಾಲ್ಕು ಸಾವಿರ ಜನರು ಟಾರ್ಗೆಟ್ ಮಾಡಿದ್ದೀವಿ ಲಿಸ್ಟ್ ಮಾಡಿದ್ದೀವಿ ಇವಾಗೆಲ್ಲ ಕೆಲಸ ಚಾಲು ಆಗ್ತಿದೆ ಯಾಕೆ ಕೇಸ್ ಮಾಡಬೇಕು ಏನು ಮಾಡ್ಸ್ಬೇಕು ಎಲ್ಲ ಗೊತ್ತಿದೆ ಮಾಡ್ತೀವಿ ದಯವಿಟ್ಟು ಅದಕ್ಕೆ ಆಸ್ಪದ ಕೊಡಬೇಡಿ ನಿಮ್ಗೆ ಹಿರಿಯರು ಆಗ್ತೀರಿ ನೀವೆಲ್ಲ ಸಜೆಸ್ಟ್ ಇದ್ದೀರಿ ಯಾರೇ ಇದ್ದೀರಿ ನಮ್ಮ ತಮ್ಮ ಹುಡುಗರು ಇವಾಗೆ ಸ್ವಲ್ಪ ಆರಾಮಾಗಿರೋಕೆ ಹೇಳ್ಬೇಡಿ ಮುಂದೆ ಆಗೋದಿಲ್ಲ ಅದು ಅಷ್ಟಾದ್ರಿ ಯಾವ ದಾರು ಕುಡಿದು ಡ್ಯಾನ್ಸ್ ಮಾಡೋದು ಡೀಜೆ ಡೀಜೆ ಪರ್ಮಿಷನ್ ಇಲ್ಲ ಇಲ್ಲ ಏನು ಮಾಡ್ತೀರಿ ಸೌಂಡ್ ಸಿಸ್ಟಮ್ ಪಿತ್ತ ಹಾಕೊಳ್ಳಿ ಮಾಡ್ಕೊಳ್ಳಿ ಅದು ಗೊತ್ತು ಅನುಮತಿನೇ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಆಮೇಲೆ ಭಜನೆ ಮಾಡಿ ಅದು ಆ ಇದು ಮಾಡ್ತೀರಲ್ಲ ಜಾಜ್ ಬೇಕಾದ ಜಾಜ್ ಮಾಡ್ಕೊಳ್ಳಿ ಅದಕ್ಕೆ ನಮ್ಮ ಥರ ಇಲ್ಲ ಮಾಡ್ಕೊತೀರಾ ಬಟ್ ಯಾವುದಕ್ಕೆ ಯಾವುದೇ ಡಿಜೆ ಮಾಡಬೇಡಿ ನೀವು ಡಿಜೆ ಹಾಕೊಂಡ್ರಿ ನಾವು ಬಂದು ನಿಂತ್ಕೊಂಡು ಕೆಲಸ ಮಾಡೋದು ದೇವ್ರಿಗೆ ಬಂದು ಬೇಡ ಅಪ್ಪ ಅವನು ಭಕ್ತಿನ ಮಾಡೋಣ ಯಾವೋಷ್ಟ ಯಾವುದಕ್ಕೆ ಆಗಿ ಹಾಡು ಹಾಕಿ ಡ್ಯಾನ್ಸ್ ಮಾಡೋದು ಕುಡಿದು ವಿವಿಧ ಕೇಳಿ ಚಾಕು ಚೂರಿ ಅವೆಲ್ಲ ಪ್ರಕೃತಿ ಬಂದಾಗಿದೆ ಬಟ್ ಈ ಥರ ಮಾಡೋದು ಬೇಡ ಸೊ ದಯವಿಟ್ಟು ಎಲ್ಲರೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಯಿತು ನಮ್ಮ ಏನೋ ಎಲ್ಲ ಇಲಾಖೆಯಿಂದ ಮಾರ್ಗಸೂಚಿಗಳನ್ನು ಫಾಲೋ ಮಾಡಿ ಆಮೇಲೆ ಈ ಬಗ್ಗೆ ಎಲ್ಲರೂ ಆಗಮಿಸ್ತೀವಿ ಧನ್ಯವಾದ ಧನ್ಯವಾದಗಳು ಹೇಳ್ತಾ ಈಗ ಮನೆ ಲಕ್ಷಿಲಾಸ್ ಸರ್ ಅಧ್ಯಕ್ಷತೆ ವಹಿಸಿದ್ದಾನೆ ಅನ್ನೋ